ಇವತ್ತು ಗಣೇಶ ಕಲೆಕ್ಷನ್, ಅದಕ್ಕೆ ಈ ಡಬ್ಬಿ ಫುಲ್ ಆಗ್ಬೇಕು. ಓಕೆ ಓಕೆ, ಬನ್ನಿ ಹೋಗೋಣ. ಜೈ ಜೈ ಗಣೇಶ, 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 ಜೈ ಜೈ ಗಣೇಶ.
ಗಣೇಶ ಹಬ್ಬ ಮುಗಿದ್ರು ಈ ಚಿಕ್ಕ ಮಕ್ಕಳು ಗಣೇಶ ಕೂರ್ಸೋದ್ ಬಿಟ್ಟಿಲ್ವಲ್ಲ. ಜೋಬಲ್ ಬೇರೆ ಐದು ಪೈಸಾ ದುಡ್ಡಿಲ್ಲ, ಏನ್ ಮಾಡೋದು? ಹೇಗಾದ್ರೂ ಮಾಡಿ ಎಸ್ಕೇಪ್ ಆಗ್ಬೇಕಲ್ವಾ?
ಅಣ್ಣ ಇಲ್ಲೇ ಇದ್ರಲ್ಲ, ಎಲ್ಲೋದ್ರು? ಎಲ್ಲ ನಿಮ್ಮಿಂದಾನೆ. ಒಟ್ಟೊಟ್ಟಿಗೆ ಕಲೆಕ್ಷನ್ ಬಂದ್ರೆ ಹೀಗೆ ಆಗೋದು. ನಮ್ಗೇನ್ ಗೊತ್ತಿತ್ತಾ ದುಡ್ಡು ಕೇಳಿದ್ರೆ ಅಣ್ಣ ಓಡೋಗ್ತಾರೆ ಅಂತ? ಎಂತೆಂತ ಜನ ಇರ್ತಾರಪ್ಪ. ವರ್ಷದಲ್ಲಿ ಒಂದೇ ಸತಿ ಗಣೇಶನ ಕೂರ್ಸೋದು, ಅದಕ್ಕೂ ಹಣ ಸಹಾಯ ಮಾಡಲ್ವಲ್ಲಪ್ಪ. ಅವ್ರ ಹತ್ರ ನಾವು ಮಾತ್ರ ದುಡ್ಡು ಕೇಳ್ತೀವ? ಎಲ್ಲಾರು ಕೇಳ್ತಾರೆ, ಅದಕ್ಕೆ ಓಡೋಗಿರೋದು. ನಮ್ ಕಣ್ ತಪ್ಸಿ ಎಲ್ಲ ಹೋಗ್ತಾರೆ, ಸಿಕ್ಕೇ ಸಿಗ್ತಾರೆ. ನಡೀರಿ ಹುಡ್ಕೋಣ. ಜೈ ಜೈ ಗಣೇಶ, ಜೈ ಜೈ ಗಣೇಶ.
ಜೈ ಜೈ ಗಣೇಶ, ಜೈ ಜೈ ಗಣೇಶ. ಬಂದ್ರಲ್ಲಪ್ಪ ಗಣೇಶ ಕಲೆಕ್ಷನ್ಗೆ. ಗಣೇಶ ಗಣೇಶ ಇರೋದೇ ನೋಡಪ್ಪ, ಇದನ್ನು ಕಿತ್ಕೊಂಡ್ಬಿಟ್ಟಲ್ಲಪ್ಪ. ಎಲ್ ಬುಚ್ಚಿದ್ಲಿ ಎಲ್ ಬುಚ್ಚಿದ್ಲಿ? ನೀವೇನ್ರಿ ನೋಡ್ತಿದ್ದಿಲ್ಲ? ತಿರುಗ್ರಿ ಆ ಕಡೆ. ಆ ಬನ್ರಿ ಬನ್ರಿ, ನಾನೆಲ್ಲಿಟ್ಟಿದ್ದೀನಿ ಅಂತ ನಿಮ್ಗೂ ಗೊತ್ತಿಲ್ಲ. ಆ ಬನ್ನಿ ಬನ್ನಿ ಬನ್ನಿ, ಜೈ ಜೈ ಗಣೇಶ, ಬನ್ನಿ ಬನ್ನಿ ಬನ್ನಿ.
ಬರ್ತಾರೆ ಬರ್ತಾರೆ ಬಿಡ. ಏನು ದುಡ್ಡು ಎಲ್ಲೆಲ್ಲ ಬಚ್ಚಿಡ್ತದ್ಯಾ?
ಆ
ಹಾ
ಸುಮ್ಮನೆ ಗುರು, ಮಕ್ಳು ಸೈನ್ಯ ಬರ್ತಿದೆ.
ಆ ಅಯ್ಯೋ, ಎಲ್ಲೆಲ್ಲೂ ಮಕ್ಕಳೇ. ನಾವು ಒಂದು ಡಬ್ಬಿ ಇಟ್ಕೊಂಡು ಹೋಗೋಣ ಕಣೋ, ಈ ಟಾರ್ಚರ್ ಯಾರಿಗೋ ಬೇಕು.
ಜೈ ಗಣೇಶ, ಜೈ ಜೈ ಗಣೇಶ. ನೋಡಿ ಇಲ್ಲಿ ಇಬ್ರಿದ್ದಾರೆ, ನಮ್ಮಿಂದ ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಬಿಡೋದ್ ಬೇಡ, ಇಬ್ರದ್ರಲ್ಲೂ ಐನೂರ ಒಂದು ಐನೂರ ಒಂದು ದುಡ್ಡಿಸ್ಕೊಳ್ಳೋಣ. ಗಣೇಶ ಪವರ್ಫುಲ್ ಅನ್ನೋದು ಇದಕ್ಕೇನೆ. ಜೈ ಜೈ ಗಣೇಶ, ಜೈ ಜೈ ಗಣೇಶ. ಜೊತೆಗೆ ಮಧ್ಯಾಹ್ನಕ್ಕೆ ಗಣೇಶಂಗೆ ನೈವೇದ್ಯಕ್ಕೂ ದುಡ್ಡಿಸ್ಕೊಳ್ಳೋಣ. ಗಣೇಶ ಬಂದ ಕಾಯಿ ಕಡುಬು ತಿಂದ, ಚಿಕ್ಕೆರೆ ಬಿದ್ದ ದೊಡ್ಡ ಕೆರೆ ಎದ್ದ. ಗಣೇಶ ಬಂದ ಕಾಯಿ ಕಡುಬು ತಿಂದ,
ಚಿಕ್ಕೆರೆ ಬಿದ್ದ
ದೊಡ್ಡ ಕೆರೆಲಿ ಎದ್ದ.
ಗಣೇಶ ಬಂದ.
ಏನ್ರೋ ಗಣೇಶ ಹಬ್ಬ ಮುಗ್ದು ಒಂದ್ ತಿಂಗಳಾಯ್ತಲ್ರೋ, ಆದ್ರೂ ಕಲೆಕ್ಷನ್ ಕಲೆಕ್ಷನ್ ಅಂತ ಬಂದ್ ತಲೆ ತಿಂತೀರಲ್ರೋ, ತಪ್ಪಲ್ವೇನ್ರೋ?
ತಪ್ಪೆ. ಚಿಕ್ಕ ಚಿಕ್ಕ ಮಕ್ಳು ಗೊತ್ತಾಗಲ್ಲ. ಇವರಿಬ್ರು ಗಣೇಶ, ಇವರಿಬ್ರು ಗೌರಿ, ಹಂಗೆಲ್ಲ ಹೇಳ್ಬಾರ್ದು ಗುರು.
ಆ ಇಷ್ಟೊತ್ತು ಅವನ್ನೆಲ್ಲ ಬೈಕೊಂಡು ಡೌ ಮಾಡ್ತಾವನಲ್ಲಪ್ಪ.
ಅದಕ್ಕೆ ಹೇಳೋದು ದೊಡ್ಡವರೇ ಆಗ್ಬಾರ್ದು ಅಂತ. ಏನ್ ಸರ್ ನೀವು ಗಣೇಶನ್ಗೆ ಬೈತಿದ್ದೀರಲ್ಲ, ಇವನಿಲ್ದೆ ಈ ಪ್ರಪಂಚನೇ ಇಲ್ಲ. ಶಾಂತಂ ಪಾಪಂ ಶಾಂತಂ ಪಾಪಂ. ಗಣೇಶನ್ಗೆ ಬೈದ್ರೆ, ಇವನ್ಗೆ ದುಡ್ಡು ಕೊಡ್ತಾ ಇದ್ರೆ ಕಷ್ಟದ ಮೇಲೆ ಕಷ್ಟ ಬರುತ್ತಂತೆ. ಇನ್ನೊಂದ್ಸಲ ದುಡ್ಡು ಕೊಡ್ಬೇಕಾಗುತ್ತೆ ಅಂತ ತಪ್ಪಿಸ್ಕೊಂಡು ಹೋಗ್ಬೇಡಿ.
ಸರ್, ನೀವು ದೇವ್ರಿಗೆ ಎಷ್ಟು ಕೊಡ್ತೀರೋ ಅದಕ್ಕೂ ಡಬಲ್ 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 ಬರುತ್ತಂತೆ. ಕಂಜೂಸ್ತನ ಬಿಟ್ಟು ಐನೂರ ಒಂದ್ ರೂಪಾಯಿ ಕೊಡಿ, ನೀವಿಬ್ರಿಗೂ ಸೇರಿ ಹೇಳ್ತಿದ್ದೀನಿ.
ಸರ್, ನಾವು ಭಾರತೀಯರು, ನಮ್ಮ ಸಂಸ್ಕೃತಿ ಉಳಿಬೇಕಾದ್ರೆ ನೀವು ಒಳ್ಳೆಯ ಮನಸ್ಸಿಂದ ನಮ್ಗೆ ಸಹಾಯ ಮಾಡ್ಬೇಕು. ನೀವು ಕೊಟ್ಟಿರೋ ದುಡ್ಡಲ್ಲಿ ನಾವೇನ್ ಪಾರ್ಟಿನ ಮಾಡ್ತೀವಿ, ಗಣೇಶನ ತರ್ತೀವಪ್ಪ.
ಹಾ ಹಾ, ನೀವ್ ಹೇಳೋದೆಲ್ಲ ಸರಿನೇ. ನಿಮ್ಮಿಂದಾನೇ ನಮ್ ಸಂಸ್ಕೃತಿ ಸಂಪ್ರದಾಯ ಉಳಿತಾ ಇರೋದು. ಆದ್ರೆ ಅಷ್ಟೇ ಕೊಡ್ಬೇಕು ಇಷ್ಟೇ ಕೊಡ್ಬೇಕು ಅನ್ನೋದು ತಪ್ಪಲ್ವಾ? ಒಂದೊಂದ್ ಟೈಮ್ ನಮ್ಗೆ ತಿಂಡಿಗೂ ದುಡ್ಡಿರಲ್ಲ.
ಅದ್ರಲ್ಲಿ ನಿಮಗ್ ಮಾತ್ರ ಕೊಡ್ಬೇಕಾ? ನಿಮ್ ತರ ಒಂದ್ ಐದಾರು ಗ್ರೂಪ್ ಮಾಡುತ್ತಪ್ಪ. ಅವಳಿಗೆ ಕೊಟ್ಟಷ್ಟೊತ್ತಿಗೆ ವರ್ಷದಲ್ಲಿ ಐದ್ ಸಲ ಅದಕ್ಕೆ ಹೋಗುತ್ತೆ. ಒಂದ್ ಐದು ಮನೆನಾ ವಯಸ್ಸಾಗಿಲ್ಲ ಅಂತ ಕೇಳಿ ದುಡ್ಡು ಕೂಡಿರ್ತಾರೆ.
ಹೌದಣ್ಣ ಹೌದಣ್ಣ, ನಿಂತರ ಇಲ್ಲೆಲ್ಲ ಇಟ್ಕೊಂಡಿರ್ತಾರೆ. ನಮಗೆ ಗೊತ್ತಾಯ್ತು ಅಂತನಾ ಗಣೇಶ ಹೇಳ್ದ. ಈ ಗಣೇಶನ್ಗೆ ಎಲ್ಲ ಗೊತ್ತಾಗುತ್ತೆ, ಇವನು ಸಾಮಾನ್ಯದವನಲ್ಲ.
ಇವನು ಮಾತಾಡೋ ಗಣೇಶ, ನೀವ್ ಏನ್ ಬೇಕಾದ್ರೂ ಕೇಳಿ.
ಆ ಹೌದಾ? ಈ ಗಣೇಶ ಅಷ್ಟೊಂದು ಪವರ್ಫುಲ್ಲಾ? ನಂದೊಂದು ಕೆಲ್ಸ ಇದೆ, ನಿಮ್ ಗಣೇಶ ಏನಾದ್ರು ಮಾಡ್ಕೊಟ್ರೆ ಐದ್ ಸಾವಿರದ ಒಂದ್ ರೂಪಾಯಿ ಕೊಡ್ತೀನಿ.
ಆ ಲಾಟ್ರಿ ಹೆಂಗಾದ್ರೂ ಮಾಡಿ ಇವ್ರ ಆಸನ ನೆರವೇರ್ಸಪ್ಪ. ಪ್ಲೀಸ್ ಗಣೇಶ ನೆರವೇರ್ಸು, ನಿಂಗೊಂದ್ ಮೊಳ ಮಲ್ಗೆ ಕೊಡ್ತೀನಿ.
ಜೈ ಗಣೇಶ ಜೈ ಗಣೇಶ ಜೈ ಗಣೇಶ ಲಕ್ಷಿಸು. ಅನ್ನ ಕೇಳಿದ ಒಲವನ್ನು ಟಕ್ಕಂತ ಕಟ್ಬಿಡು. ಐನೂರ ಒಂದ್ ರೂಪಾಯಿ ಕೊಡ್ತಾರಂತೆ. ನಂದು ಶೇಷಿ.
ಕೊಟ್ರ ಇಲ್ಲಿ ಎಲ್ಲರೂ ಕಣ್ ಮುಚ್ಕೊಳ್ರ. ನೋಡು ಗಣಪ, ನಾನೊಂದು ಇಂಟರ್ವ್ಯೂ ಕೊಟ್ಟಿದ್ದೀನಿ. ಏನಾದ್ರೂ ನಂಗೆ ಓಕೆ ಆದ್ರೆ ನಿನ್ನ ಹೆಸರಲ್ಲಿ ಈ ಮಕ್ಕಳಿಗೆ ಐನೂರ ಒಂದು ರೂಪಾಯಿ ಕೊಡ್ತೀನಿ. ನಾನು ಹತ್ತು ನಿಮಿಷದಲ್ಲಿ ಅದು ಕೆಲಸ ಆಗ್ಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಹಲೋ, thank you sir, ಕೆಲಸ ಸಿಕ್ತು. ಜೈ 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 ಗಣೇಶ ಗಣೇಶ ಜೈ ಜೈ. ಮುಗಿದ್ರು ಈ ಮಕ್ಕಳು ಗಣೇಶ ಕೂರ್ಸೋದ್ ಬಿಟ್ಟಿಲ್ವಲ್ಲ.
ಗಣೇಶ ಕೂರ್ಸತ್ ಆ ಸ್ವಲ್ಪ ದೇಹದಲ್ಲಿ ಆಕ್ಟಿಂಗ್ ಇರಲಿ.
ಗಣೇಶ ಹಬ್ಬ ಮುಗಿದ್ರು ಈ ಮಕ್ಕಳು ಗಣೇಶ ಕೂರ್ಸೋದ್ ಬಿಟ್ಟಿಲ್ವಲ್ಲ.
ಹಾಂ
ಜೋಬಲ್ಲಿ ಐದ್ ಪೈಸೆ ಬೇರೆ ಇಲ್ವೇ?
ಹಾಂ, ಏನು ಮಾಡಲಿ ಹಿಂಗೆ?
ಏನ್ ಮಾಡ್ಲಿ?
ಹಾಂ, ಹೇಗಾದ್ರೂ ಮಾಡಿ ಎಸ್ಕೇಪ್ ಆಗಬೇಕಲ್ಲ
ಹೇಗಾದ್ರೂ ಮಾಡಿ ಎಸ್ಕೇಪ್ ಆಗ್ಬೇಕಲ್ವಾ?
ಅಂತ. ಎಸ್ಕೇಪ್ ಆಗಬೇಕಲ್ವಾ ಅಲ್ಲ, ಹೇಗಾದ್ರೂ ಮಾಡಿ ಎಸ್ಕೇಪ್ ಆಗಬೇಕಲ್ಲ.
ಹೇಗಾದ್ರೂ ಮಾಡಿ ಎಸ್ಕೇಪ್ ಆಗ್ಬೇಕಲ್ವಾ?
ಹಾಂ, ಅಷ್ಟೇ ನೋಡ್ತಾ ಇರಿ, ಅಲ್ಲಿ ಅಲ್ಲಾಡಬಾರ್ದು ನೀವು. ಅಲ್ಲಿ ಮಾಯ ಮಾಡಿಸ್ತೀನಿ ಅವರನ್ನು.
ಏನ್ ಮಾಡಿ?
ಮಾಯ ಅದು ಇದು ಸ್ಟಾರ್ ಬ್ಲಾಕ್ ಮಾಡ್ಬೇಕಲ್ಲ.
ಸ್ಟಾರ್ ಬ್ಲಾಕ್.
ಹೀಗೆ ನೋಡಿ, ಅಷ್ಟೇ, ಸ್ಟನ್ನು. Okay, ready.
ಈ ಮಕ್ಕಳು ಗಣೇಶ ಹಬ್ಬ ಮುಗಿದ್ರು ಕುಣ್ಸೋದ್ ಬಿಟ್ಟಿಲ್ವಲ್ಲ, ಕೂರ್ಸೋದು.
ಕುಣ್ಸೋದಲ್ಲ, ಕೂರ್ಸೋದು. ಹಾ, ರೆಡಿ.
ಆ ಹೇಗಾದ್ರೂ ಮಾಡಿ ಎಸ್ಕೇಪ್ ಆಗ್ಬೇಕಲ್ವಾ?
ಅಲ್ವಾ ಅಲ್ವಾ ಅಂತ ಹೇಗಾದ್ರೂ ಮಾಡಿ ಎಸ್ಕೇಪ್ ಆಗ್ಬೇಕಲ್ಲ. ಜೋಬಲ್ ಬೇರೆ ಐದು ಪೈಸಾ ಇಲ್ಲ, ಅದು ವೇರಿಯೇಷನ್.
ಹೇಗಾದ್ರೂ ಮಾಡಿ ಎಸ್ಕೇಪ್.
ಜೋಬಲ್ ಬೇರೆ ಐದು ಪೈಸಾನೂ ಇಲ್ಲ.
ಜೋಬಲ್ ಬೇರೆ ಐದು ಪೈಸಾ ದುಡ್ಡಿಲ್ಲ, ಹೇಗಾದ್ರೂ ಮಾಡಿ ಎಸ್ಕೇಪ್ ಆಗ್ಬೇಕಲ್ವಾ?
ಹಾ, ರೆಡಿ ರೆಡಿ. ಮಕ್ಕಳ ಆಕ್ಷನ್ಗೆ ಅಣ್ಣನ್ ನೋಡ್ಕೊಂಡೆ ಖುಷಿಯಾಗಿ ಬನ್ನಿ. ಅಣ್ಣ ಇಲ್ಲೇ ಇದ್ರಲ್ಲ, ಎಲ್ಲೋದ್ರು? ಅಷ್ಟೇ, ಅಣ್ಣನೇ ನಕ್ಕೊಂಬರ್ಬೇಕು. ಇಲ್ಲಿ ಅಣ್ಣ ಇದ್ದಾರೆ, ಖುಷಿಯಾಗಿ ನಕ್ಕೊಂಡ್ ಬನ್ನಿ. ಕಲೆಕ್ಷನ್ಗೆ ಬಂದ್ರೆ
ಹೀಗೆ ಒಟ್ಟು ಒಟ್ಟಿಗೆ ಕಲೆಕ್ಷನ್ ಬಂದ್ರೆ ಇನ್ನೇನಾಗುತ್ತೆ?
ಇನ್ನೇನಾಗುತ್ತೆ? ಹಾ ಹೇಳು. ಎಲ್ಲ ನಿಮ್ಮಿಂದನೇ ಹೇಳ್ಕೋಬೇಕು ಜೋರು ಹೊಟ್ಟೆಯಿಂದ.
ಎಲ್ಲ ನಿಮ್ಮಿಂದಾನೆ,
ಎಲ್ರನ್ನೂ ನೋಡು, ಎಲ್ಲ ನಿಮ್ಮಿಂದಾನೇ.
ಎಲ್ಲ ನಿಮ್ಮಿಂದಾನೆ.
ಹೀಗೆ ಒಟ್ಟೊಟ್ಟಿಗೆ ಕಲೆಕ್ಷನ್ ಬಂದ್ರೆ ಜೋರು ಹೇಳು.
ಹೀಗೆ ಒಟ್ಟು ಒಟ್ಟಿಗೆ ಕಲೆಕ್ಷನ್ ಬಂದ್ರೆ,
ಇವ್ರಿಗೆ ಬೈಯು ಕಾಣೋ. ಷಷ್ಠಿ ಮುಖದ ಮೇಲಿಂದ ಕೈ ಬಿಡು, ಕ್ಯಾಮ್ರಾ ಇದೆ ಇಲ್ಲಿ. ಹೀಗೆ ಒಟ್ಟೊಟ್ಟಿಗೆ ಕಲೆಕ್ಷನ್ಗೆ ಬಂದ್ರೆ ಇನ್ನೇನಾಗುತ್ತೆ?
ಹೀಗೆ ಒಟ್ಟು ಒಟ್ಟಿಗೆ ಕಲೆಕ್ಷನ್ ಬಂದ್ರೆ,
ಇಲ್ಲಿ ನೋಡು, ಇಲ್ಲಿ ನೋಡು, ಇವಳಿಗೆ ಇವ್ರಿಗೆ ಹೇಳು. ಏನಾಗಿದೆ ನಿನ್ನ ಮೂಗು?
ಹೀಗೆ ಒಟ್ಟು ಒಟ್ಟಿಗೆ
ಹಾ, ಮೂಗೇನಕ್ಕೆ ಮುಟ್ತೀಯ? ಕ್ಯಾಮ್ರಾ ಮುಂದೆ ಮುಟ್ಕೋಬೇಡ. ಹಾ, ಹೀಗೆ ಒಟ್ಟೊಟ್ಟು ಇಲ್ಲಿ ಇಲ್ಲಿ ಇಲ್ಲಿ
ಹೀಗೆ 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 ಒಟ್ಟು ಒಟ್ಟಿಗೆ
ಒಟ್ಟೊಟ್ಟಿಗೆ ಕಲೆಕ್ಷನ್ಗೆ ಬಂದ್ರೆ ಇನ್ನೇನಾಗುತ್ತೆ?
ಹೀಗೆ ಒಟ್ಟು ಒಟ್ಟಿಗೆ ಕಲೆಕ್ಷನ್ ಬಂದ್ರೆ ಏನಾಗುತ್ತೆ?
ಇನ್ನೇನಾಗುತ್ತೆ?
ಇನ್ನೇನಾಗುತ್ತೆ?
ಹಾ, ಎಲ್ಲ ನಿಮ್ಮಿಂದನೇ. ಹೇಳ್ಕೊ ಹೇಳ್ಕೊ ಹೇಳ್ಕೋಬೇಕು.
ಎಲ್ಲ ಎಲ್ಲ ನಿಮ್ಮಿಂದಾನೆ. ಹೀಗೆ ಒಟ್ಟು ಒಟ್ಟಿಗೆ ಕಲೆಕ್ಷನ್ ಬಂದ್ರೆ ಇನ್ನೇನಾಗುತ್ತೆ?
ಹಾ, ಎಲ್ಲಿ ನೋಡ್ತಿದ್ಯಾ ಹೇಳು? ಷಷ್ಠಿನ ನೋಡು, ಕ್ಯಾಮ್ರಾ ಇಲ್ಲಿರುತ್ತೆ. ರೆಡಿ, ಜೋರಾಗಿ.
ವರ್ಷದ ವರ್ಷದಲ್ಲಿ ಒಂದೇ ಸತಿ ಗಣೇಶನ ಕೂರ್ಸೋದು.
ಅದಕ್ಕೂ ಈ ಅಣ್ಣ ಸಹಾಯ ಮಾಡಲ್ವಲ್ಲ.
ಅದಕ್ಕೆ ಅಣ್ಣ ಸಹಾಯ ಮಾಡಲ್ವಲ್ಲ.
ಹ್ಮ್,
ನಮ್ಗೇನ್ ಗೊತ್ತಿತ್ತ ಇವಣ್ಣ ದುಡ್ಡು ಕೇಳ್ತಾನೆ.
ಅವಳ್ದಿದೆ ಷಷ್ಠಿದು. ಅವ್ರ ಹತ್ರ ನಾವು ಮಾತ್ರ ಕೇಳ್ತೀವಾ?
ಅವ್ರ ಹತ್ರ ನಾವು ಮಾತ್ರ ಕೇಳ್ತೀವ?
ಅವ್ರ ಹತ್ರ ಎದುರುಗಡೆ ನೋಡ್ಬೇಕು. ಅವ್ರ ಹತ್ರ ನಾವು ಮಾತ್ರ ಕೇಳ್ತೀವಾ?
ಅವ್ರ ಹತ್ರ ನಾವು ಮಾತ್ರ ಕೇಳ್ತೀವ?
ಎಲ್ರು ಕೇಳ್ತಾರೆ ಅನ್ಸುತ್ತೆ,
ಎಲ್ರು ಕೇಳ್ತಾರೆ ಅನ್ಸುತ್ತೆ.
ಅದಕ್ಕೆ ಓಡೋಗಿರೋದು.
ಅದಕ್ಕೆ ಓಡೋಗಿರೋದು.
ನಮ್ ಕೈ ಕಣ್ ತಪ್ಸಿ, ನನ್ ನಮ್ ಕಣ್ ತಪ್ಸಿ ಎಲ್ಲ ಹೋಗ್ತಾರೆ?
ನಮ್ ಕಣ್ ತಪ್ಸಿ ಎಲ್ಲೋಗ್ತಾರೆ?
ಸಿಕ್ಕೇ ಸಿಗ್ತಾರೆ, ಹುಡುಕೋಣ.
ಸಿಕ್ಕೇ ಸಿಗ್ತಾರೆ, ಹುಡುಕೋಣ.
ಹೇಳು. ಅವ್ ನಮ್ಮ ಅವ್ರ ಹತ್ರ ನಾವು ಮಾತ್ರ ಕೇಳ್ತೀವಾ? ಎಲ್ರು ಕೇಳ್ತಾರೆ, ಅದಕ್ಕೆ ಓಡೋಗಿರೋದು.
ಅವ್ರ ಹತ್ರ ನಾವ್ ಮಾತ್ರ ಕೇಳ್ತೀವ? ಅದಕ್ಕೆ
ಅಲ್ಲ, ಎಲ್ರು ಕೇಳ್ತಾರೆ.
ಎಲ್ರು ಕೇಳ್ತಾರೆ, ಅದಕ್ಕೆ ಓಡೋಗಿರೋದು.
ಹಾ, ನಮ್ ಕಣ್ ತಪ್ಸಿ ಎಲ್ಲ ಹೋಗ್ತಾರೆ?
ನಮ್ ಕಣ್ ತಪ್ಸಿ ಎಲ್ಲೋಗ್ತಾರೆ?
ಸಿಕ್ಕೇ ಸಿಗ್ತಾರೆ, ನಡೀರಿ ಹುಡ್ಕೋಣ.
ಸಿಕ್ಕೇ ಸಿಗ್ತಾರೆ, ನಡೀರಿ ಹುಡ್ಕೋಣ.
ಹಾ ಅಂತ ಹುಡ್ಕೋಣ ಅಂತ, ನಡೀರಿ ಹುಡ್ಕೋಣ ಅಂತ ಎಲ್ರು ಜೈ ಜೈ ಗಣೇಶ ಅಂತ ಬರ್ಬೇಕು. ಇನ್ನೊಂದ್ಸಲ ಅವ್ರ ಹತ್ರ ಹೇಳ್ಕೊ, ಪ್ರಾಕ್ಟೀಸ್ ಮಾಡು.
ಅವ್ರ
ಅವ್ರ ಹತ್ರ ಅಲ್ಲಿ ಓಡೋಗ್ತಿದ್ದಾರೆ, ಅವ್ರ ಹತ್ರ ನಾವು ಮಾತ್ರ ಕೇಳ್ತೀವಾ?
ಅವ್ರ ಹತ್ರ ನಾವು ಮಾತ್ರ ಕೇಳ್ತೀವ? ಎಲ್ಲಾರು ಕೇಳ್ತಾರೆ.
ಹಾ ಹೇಳ್ತಾರೆ, ಅದಕ್ಕೆ ಓಡೋಗಿದ್ದು.
ಅದಕ್ಕೆ ಓಡೋಗಿದ್ದು.
ಹಾ ಅಲ್ಲ ನಮ್ ಕಣ್ ತಪ್ಸಿ,
ನಮ್ ಕಣ್ಣಿಗ್ ಸಿಕ್ತೆ, ನಮ್ ಕಣ್ ತಪ್ಸಿ ಇರ್ತಾರ?
ಅಲ್ಲ ನಮ್ ಕಣ್ ತಪ್ಸಿ ಎಲ್ಲ ಹೋಗ್ತಾರೆ,
ನಮ್ ಕಣ್ ತಪ್ಸಿ ಎಲ್ಲೋಗ್ತಾರೆ? ಸಿಕ್ಕೇ ಸಿಗ್ತಾರೆ, ಬನ್ನಿ.
ಸಿಕ್ಕೇ ಸಿಗ್ತಾರೆ. ಹುಡ್ಕ ಆ ಕಡೆ ನೋಡ್ಬೇಕು ಜಾಸ್ತಿ, ನೋಡು ಕ್ಯಾಮ್ರಾ.
ಸಿಕ್ಕೇ ಸಿಗ್ತಾರೆ, ಬನ್ನಿ ಹುಡ್ಕೋಣ, ನಡೀರಿ ಹುಡ್ಕೋಣ.
ನಡೀರಿ ಹುಡ್ಕೋಣ. ಕ್ಯಾಮ್ರಾ ಎದುರುಗಡೆ ಇರೋ ಕಾರಣ ನೀನು ಜಾ ನೀವೆಲ್ಲರೂ ಜಾಸ್ತಿ ಒಬ್ರಿಗೊಬ್ರು ಇಲ್ಲಿ ನೋಡ್ಬೇಡಿ, ಅಣ್ಣನ್ ಲುಕ್ ನೋಡ್ಬೇಕು ಜಾಸ್ತಿ, ನಿಮ್ಮ ಮುಖ ಕಾಣ್ಬೇಕು ಅಂದ್ರೆ. ಇಲ್ಲಾಂದ್ರೆ ನೋಡಿ ಕಾಣಿಸಲ್ಲ, ಕ್ಯಾಮ್ರಾ ಎದುರುಗಡೆ ಇರುತ್ತೆ ಆಯ್ತಾ, ಮಿಡ್ ಶಾಟ್ ತರ ಇರುತ್ತೆ, ಕಾಣಿಸಲ್ಲ. ಆಮೇಲೆ ಎಲ್ಲಾ ಕಡೆ ಅಣ್ಣನ್ ರೆಫರೆನ್ಸ್ ತಗೊಳ್ಳಿ ಎಲ್ರು. ಇನ್ನೊಂದ್ಸರಿ ಫಸ್ಟ್ ಸ್ಟಾರ್ಟಿಂಗ್ ಯಾರ್ದು?
ನಮ್ ನನ್ ನಮ್ಗೇನ್ ಗೊತ್ತಿತ್ತ ದುಡ್ಡು ಕೇಳಿದ್ರೆ ಅಣ್ಣ ಓಡೋಗ್ತಾರೆ ಅಂತ.
ಹಾ ಹೇಳು ಪುಟ್ಟ.
ಎಂತೆಂತ ಜನ ಇದಾರಪ್ಪ, ಇರ್ತಾರಪ್ಪ.
ಇರ್ತಾರಪ್ಪ, ಕರೆಕ್ಟ್.
ವಾರದಲ್ಲಿ ಒಂದೇ ಸತಿ ಗಣೇಶ,
ಎಲ್ಲಿ ನೆಲ ನೆಲಕ್ಕೆ ನೆಲಕ್ಕೆ ಹೇಳ್ತಿದ್ಯಾ, ಇರುವೆಗೆ ಹೇಳ್ತಿದ್ಯಾ? ಮತ್ತೆ ಆ ಕಡೆ ನೋಡು,
ವಾರದಲ್ಲಿ ಒಂದೇ,
ಹೇಳು. ವರ್ಷದಲ್ಲಿ ಆ ಕಡೆ ನೋಡ್ಬಿಟ್ಟು, ಅಲ್ಲಿ ಅಣ್ಣನ್ ಲುಕ್ಕು
ವರ್ಷದಲ್ಲಿ ವರ್ಷದಲ್ಲಿ ಒಂದೇ ಸತಿ ಗಣೇಶ,
ಆ ಕಡೆನೇ ನೋಡ್ಬೇಡ, ಅಣ್ಣನ ಮುಖ ಆ ಕಡೆ ನೋಡು. ವರ್ಷದಲ್ಲಿ ಒಂದೇ ಸರ್ತಿ ಗಣೇಶನ್ ಕೂರ್ಸೋದು.
ವರ್ಷದಲ್ಲಿ ಒಂದೇ ಸತಿ ಗಣೇಶನ ಕೂರ್ಸೋದು.
ಇವಾಗ ಇವ್ರಿಗೆ ಹೇಳು, ಅದಕ್ಕೂ ಸಹಾಯ ಮಾಡಲ್ಲಪ್ಪ
ಅದಕ್ಕೂ ಸಹಾಯ ಮಾಡಲ್ಲ
ಅಂತ ಆ ಕಡೆ ನೋಡ್ಪುಟ್ಟ. ಆ ನೀನು ಹ್ಮ್ ನಮ್ ಕಣ್ ತಪ್ಸಿ ಆ ಕಡೆ ಆ ಕಡೆ ಹಂಗೆಲ್ಲ ಕಣ್ಣೆಲ್ಲ ತೋರಿಸ್ಬೇಡ, ನಮ್ಮ ಕಣ್ಣು ತಪ್ಪಿಸಿ ಅವೆಲ್ಲ ಹೇಳ್ಬೇಡ.
ನಮ್ ನಮ್ ಕಣ್ ತಪ್ಸಿ
ನಮ್ ಕಣ್ ತಪ್ಪಿಸಿ ಎಲ್ಲೋಡೋಗ್ತಾರೆ,
ನಮ್ ಕಣ್ ತಪ್ಸಿ ಎಲ್ಲೋಡೋಗ್ತಾರೆ,
ಸಿಕ್ಕೇ ಸಿಗ್ತಾರೆ, ಹುಡ್ಕೋಣ ನಡೀರಿ.
ಸಿಕ್ಕೇ ಸಿಗ್ತಾರೆ, ಹುಡ್ಕೋಣ ನಡೀರಿ.
ಹಾ ಸಮನ್ವಿ ಎಲ್ಲ ಎದುರುಗಡೆ ಮಾಡ್ಬೇಕು ಪುಟ್ಟ ಆಕ್ಟಿಂಗು. ಅಲ್ಲ ಒಂದ್ ವರ್ಷದಲ್ಲಿ ಒಂದ್ಸಲ ಗಣೇಶನ್ ಕೂರಿಸ್ತೀವಪ್ಪ, ಅದಕ್ಕೂ ಅವ್ರು ಸಹಾಯ ಮಾಡಲ್ಲ ಅಂತ ಅಲ್ಲೇ ನೋಡ್ಬೇಕು. ಹಾ ರೆಡಿ ಎಲ್ಲ.
ಫಸ್ಟ್ ಜನ ಇರ್ತಾರಪ್ಪ. ವರ್ಷದ
ನೀನ್ ಯಾಕೆ ನನ್ನನ್ನೆಲ್ಲ ನೋಡ್ತೀಯ ಈ ಕಡೆ ಎಲ್ಲ ಸಮನ್ವಿ? ಅಲ್ಲಿ ನೋಡು ಫಸ್ಟ್, ಅಲ್ಲಿ ನೋಡೋದನ್ ಕಲಿ. ರೆಡಿ ಸ್ಟಾರ್ಟಿಂಗ್, ಎಲ್ರು ಅಲ್ಲಿ ನೋಡ್ತಾ ಇರಿ. ಆಕ್ಷನ್ ಆಕ್ಷನ್.
ನಮ್ಮ ಹತ್ರ
ಅವ್ರ ಹತ್ರ ನಾವು ಮಾತ್ರ ದುಡ್ಡು ಕೇಳ್ತೀವ, ನೋಡ್ತಾ ಇರ ಆ ಕಡೆ. ಆಕ್ಷನ್
ಅವ್ರ ಹತ್ರ ನಮ್ಮ ಹತ್ರ
ಅವ್ರ ಹತ್ರ ನಾವು ಮಾತ್ರ ದುಡ್ಡು ಕೇಳ್ತೀವ. ಕನ್ಫ್ಯೂಸ್ ಯಾಕೆ ಆಗ್ತಿದ್ಯಾ? ಆ?
ಆಕ್ಷನ್.
ಅವ್ರ ಹತ್ರ ನಾವ್ ಮಾತ್ರ ದುಡ್ಡು ಕೇಳದ? ಎಲ್ರು
ಕೇಳ್ತೀವಾ? ಆಕ್ಷನ್
ಅವ್ರ ಹತ್ರ ನಾವ್ ಮಾತ್ರ ದುಡ್ಡು ಕೇಳ್ತೀವ? ಎಲ್ಲರೂ
ಆಕ್ಷನ್.
ಅವ್ರ ಹತ್ರ ನಮ್ಮ
ಅವ್ರ ಹತ್ರ ನಾವು ಅವ್ರ ಹತ್ರ ನಾವು ಮಾತ್ರ ದುಡ್ಡು ಕೇಳ್ತೀವ. ಆಕ್ಷನ್.
ಜೈ ಗಣೇಶ, ಜೈ ಜೈ ಗಣೇಶ, ಜೈ ಜೈ ಗಣೇಶ.
ಜೋರು. ಬಂದ್ರಲ್ಲಪ್ಪ ಗಣೇಶ ಕಲೆಕ್ಷನ್ಗೆ.
ಬಂದ್ರಲ್ಲಪ್ಪ ಗಣೇಶ ಕಲೆಕ್ಷನ್ಗೆ.
ಹ್ಮ್ ಇರೋದೇ ನೂರು ರೂಪಾಯಿ, ಇದನ್ನು ಕಿತ್ಕೋತಾರಲ್ಲ,
ಇರೋದೇ ನೂರು ರೂಪಾಯಿ, ಇದನ್ನು ಇರೋದೇ ನೂರು ರೂಪಾಯಿ, ಇದನ್ನು ಕಿತ್ಕೊಂಡು
ಇದನ್ನು ಹಿಂಗೆ ಕಾಣೋ, ಇರೋದೇ ನೂರು ರೂಪಾಯಿ, ಇದನ್ನು ಕಿತ್ಕೋತಾರಲ್ಲ.
ಇರೋದೇ ನೂರು ರೂಪಾಯಿ, ಇದನ್ನು ಕಿತ್ಕೊಳ್ತಾರಲ್ಲ.
ಹಿಂಗದು ಯಾಕೆ ಹಿಂಗ ಹಿಂಗೆಲ್ಲ ಕೆಟ್ಟ ಕೆಟ್ಟದಾಗ ಮಾಡ್ತೀಯ? ಇರೋದೇ ನೂರು ರೂಪಾಯಿ, ಇದನ್ನು ಕಿತ್ಕೋತಾರಲ್ಲ, ಹಿಂಗಿದ್ದಿದ್ದು ಹಿಂಗೆ ಹಿಂಗ್ ನೋಡ್ಬೇಕು.
ಇರೋದೇ ನೂರು ರೂಪಾಯಿ, ಇದನ್ನು ಕಿತ್ಕೊಳ್ತಾರಲ್ಲ ಅಪ್ಪ,
ಕಿತ್ಕೋತಾರಲ್ಲಪ್ಪ.
ಕಿತ್ಕೊಳ್ತಾರಲ್ಲಪ್ಪ.
ಎಲ್ಲಿಡ್ಲಿ ನೂರು ರೂಪಾಯಿನ, ಎಲ್ಲಿಡ್ಲಿ ನೂರು ರೂಪಾಯಿನ, ಫಾಸ್ಟ್
ಎಲ್ಲಿಡ್ಲಿ ಇನ್ನೂರು ರೂಪಾಯಿನ?
ಎಲ್ಲಿಡ್ಲಿ ಎಲ್ಲಿಡ್ಲಿ?
ಎಲ್ಲಿ?
ರೆಡಿ ರೆಡಿ ರೆಡಿ, ಜೈ ಜೈ ಗಣೇಶ, ಜೈ ಜೈ ಗಣೇಶ.
ನಾನು ಅದೇನದು
ಬಂದ್ರಲ್ಲಪ್ಪ ಗಣೇಶ ಕಲೆಕ್ಷನ್ಗೆ. ರೆಡಿ ರೆಡಿ, ನೆನ್ಪಿಟ್ಕೋ, ಎದುರುಗಡೆ ನೋಡು. ಆಕ್ಷನ್.
ಬಚ್ಚಿರ್ತದ್ಯಾ?
ನೀನು ಹಿಂಗಿದ್ದು ಬರ್ತಿ ಅಲ್ಲ, ಅದು ಹಿಂಗೆಲ್ಲ ಬರಲ್ಲ ದೀಕ್ಷು, ಹೇಳಿ
ಏನೋ ಎಲ್ಲದ್ಯಾ?
ಅದು
ಏನೋ ಎಲ್ಲೆಲ್ಲೋ ದುಡ್ಡು ಬಚ್ಚಿರ್ತದ್ಯಾ?
ಫಸ್ಟ್ ನೋಡು ನೋಡು ಫಸ್ಟ್.
ಏನೋ ಎಲ್ಲೆಲ್ಲೋ ದುಡ್ಡು ಬಚ್ಚಿರ್ತದ್ಯಾ?
ವಾಯ್ಸ್ ಕೇಳ್ಬೇಕಲ್ಲ ದೀಕ್ಷು. ಹಾ ರೆಡಿ, ಇರಿ ಇರಿ ಇರಿ, ಆಕ್ಷನ್ ಇನ್ನೂ ಹೇಳ್ತಾ ಇದ್ದೀನಿ ನಾನು, ಆಕ್ಷನ್ ಎಲ್ಲ ಇಲ್ವಾ?
ಬರ್ತಾರೆ ಬರ್ತಾರೆ ಬಿಡೋ.
ನೋಡ್ತಾ ಇರು. ಆಕ್ಷನ್. ಮಕ್ಕಳು ಸೈನ್ಯ ಬರ್ತಿದೆ.
ಮಕ್ಕಳು ಸೈನ್ಯ ಬರ್ತಿದೆ,
ಹಾ ಕೈ ಹಿಂಗೆ ಹೋಗೋದು ಬೇಡ. ಮಕ್ಕಳು ಸೈನ್ಯ ಬರ್ತಿದೆ.
ಮಕ್ಕಳು ಸೈನ್ಯ ಬರ್ತಿದೆ.
ಕೈ ಯಾಕೆ ಹಂಗ ಹೋಗ್ತಿದೆ ದೀಕ್ಷು? ಹಾ ಸುಮ್ಮನೆ ಗುರು, ಮಕ್ಳು ಸೈನ್ಯ ಬರ್ತಿದೆ, ಕೈ ಎದುರು ಹೋಗತ್ತೆ.
ಹುಷ್, ಸುಮ್ಮನೆ ಗುರು, ಮಕ್ಕಳು ಸೈನ್ಯ ಬರ್ತಿದೆ.
ಹಾ ಕೈ ಇನ್ನು ಎದುರು ಬರುತ್ತೆ, ಅದು ಹಿಂದೆ ಹೋಗಲ್ಲ. ರೆಡಿ ಬರ್ತಿದೆ. ಹಾ ಅಯ್ಯಯ್ಯೋ, ಫಸ್ಟ್ ನಿಮಗೂ ನಿಮ್ಗೆ ಗೊತ್ತಿದೆ ಆದ್ರೂ. ಹಾ ಅಯ್ಯಯ್ಯೋ, ಎಲ್ಲೆಲ್ಲೂ ಮಕ್ಕಳೇ. ಲೋ, ನಾವು ಒಂದು ಡಬ್ಬಿ ಇಟ್ಕೊಂಡು ಹೋಗೋಣ ಕಣೋ, ಈ ಟಾರ್ಚರ್ ಯಾರಿಗೋ ಬೇಕು.
ನಾವು ಒಂದ್ ಡಬ್ಬಿ ಇಟ್ಕೊಂಡು ಹೋಗೋಣ ಕಣೋ, ನಾವು ಒಂದ್ ಡಬ್ಬಿ ಇಟ್ಕೊಂಡು ಹೋಗೋಣ ಗುರು.
ನಾವೊಂದು ಡಬ್ಬಿ ಇಟ್ಕೊಂಡು ಹೋಗೋಣ.
ಈ ಟಾರ್ಚರ್ ಯಾಕ್ರೋ?
ಆ ವಾಯ್ಸ್ ಚೇಂಜ್ ಮಾಡಿ, ಈ ಟಾರ್ಚರ್ ಯಾರಿಗೋ ಬೇಕು.
ಈ ಟಾರ್ಚರ್ ಯಾರಿಗೋ ಬೇಕು?
ಹಾ ಬೇರೆ ತರ ವಾಯ್ಸು, ಕಾಮಿಡಿ ವಾಯ್ಸು.
ಆ ಆ
ಹಾ ಫಾಸ್ಟ್. ಎಲ್ಲೆಲ್ಲೂ ಮಕ್ಕಳೇ.
ಎಲ್ಲೆಲ್ಲೂ ಮಕ್ಕಳೇ, ಎಲ್ಲೆಲ್ಲೂ ಮಕ್ಕಳೇ.
ವಾಯ್ಸ್ ಚೇಂಜ್ ಮಾಡಿ. ಹ್ಮ್ ಲೋ, ನಾವು ಒಂದು ಡಬ್ಬಿ ಇಟ್ಕೊಂಡು ಹೋಗೋಣ ಕಣೋ.
ಲೋ, ನಾವು ಒಂದ್ ಡಬ್ಬಿ ಇಟ್ಕೊಂಡು ಹೋಗೋಣ ಕಣೋ.
ಬನ್ನಿ ಬನ್ನಿ ಬನ್ನಿ, ಮಾತಾಡ್ಕೊಂಡು ಬನ್ನಿ ಬನ್ನಿ ಬನ್ನಿ.
ಲೋ, ನಾವು ಒಂದ್ ಡಬ್ಬಿ ಇಟ್ಕೊಂಡು ಹೋಗೋಣ ಕಣೋ.
ಹಾ ಈ ಟಾರ್ಚ್ ಹತ್ರ ಬನ್ನಿ ಅನುಪ್, ಹೋಗಿ ಅನುಪ್, ಅಲ್ಲಿಂದ ಸೀದಾ ಮಾತಾಡ್ಕೊಂಡು ಬನ್ನಿ ಅನುಪ್.
ಗಣೇಶ ಕಲೆಕ್ಷನ್.
ಎಷ್ಟು ದಿನ ಆಯ್ತು ಕ್ಲಾಸಿಗೆ ಬಂದು. ಹಾ ಹಾ ಎದ್ದೇಳಿ ಎದ್ದೇಳಿ ಎದ್ದೇಳಿ, ಎಲ್ಲೆಲ್ಲ ಮಕ್ಳೇ ಬನ್ನಿ ಬನ್ನಿ ಬನ್ನಿ.
ಹಾ ಹಾ ಎಲ್ಲೆಲ್ಲೂ ಮಕ್ಕಳೇ, ಎಲ್ಲೆಲ್ಲೂ ಮಕ್ಕಳೇ.
ಹಾ ಲೋ, ಹತ್ರ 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 ಹತ್ರ, ಕೆಟ್ಟದಾಗ ನಿಲ್ಬೇಡಿ.
ಲೋ ನಾವು ಲೋ ನಾವು ಒಂದ್ ಡಬ್ಬಿ ಇಟ್ಕೊಂಡು ಹೋಗೋಣ ಕಣೋ.
ಹಾ ಹೋಗೋಣ ಕಣೋ. ಈ ಈ ಟಾರ್ಚರ್ ಯಾರಿಗೋ ಬೇಕು.
ಈ ಟಾರ್ಚರ್ ಯಾರಿಗೋ ಬೇಕು?
ಮಕ್ಳನ್ನ ನೋಡಿ ಕ್ಯಾಮ್ರಾ ಜಾಸ್ತಿ, ಮಕ್ಳನ್ನ ನೋಡಿ.
ಈ ಟಾರ್ಚರ್ ಯಾರಿಗೋ ಬೇಕು?
ಕ್ಯಾಮ್ರಾ ಎಲ್ಲಿದೆ ಅನು?
ಈ ಟಾರ್ಚರ್ ಯಾರಿಗೋ ಬೇಕು?
ಹ್ಮ್
ನಾನಿನ್ನ ಹಂಗೆ ಕೊಡ್ತೀನಿ, ಅವ್ರಿಗೋಸ್ಕರ ಇದು ಮಾಡೋದು.
ಹ್ಮ್ ಅವರು ಮ ಟೂ ಶಾರ್ಟು ಕ್ಯಾಮ್ರಾ ಎಲ್ಲಿ ಬರತ್ತೆ ಅಂತ ಅವ್ರಿಗೆ ಗೊತ್ತಿಲ್ಲ, ಮಕ್ಳನ್ನೇ ನೋಡ್ತಿರ್ತಾರೆ. ಅವ್ರು ಇಂಪಾರ್ಟೆಂಟ್ ಅಲ್ಲ ನಿಮ್ಗೆ, ಎದುರುಗಡೆ ನೋಡ್ಬೇಕು ಜಾಸ್ತಿ. ಈ ಟಾರ್ ಮತ್ತೆ ಯಾಕೆ ಇವ್ರನ್ನ ನೋಡ್ಬೇಕು?
ಲೋ, ಈ ಟಾರ್ಚರ್ ಯಾರಿಗೋ ಬೇಕು? ಇವ್ರು ಮಾಡು. ಈ ಟಾರ್ಚರ್ ಯಾರಿಗೋ ಬೇಕು?
ಹಾ ಹೋಗಿ ಹೋಗಿ ಅನುಪು ಫಸ್ಟ್ ಇಬ್ರು ಇದ್ದಾರೆ.
ಅಲ್ಲಿ ನೋಡಿ ಇಬ್ರು ಇದ್ದಾರೆ.
ಇನ್ನು ನಮ್ಮಿಂದ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ.
ಇನ್ನು ನಮ್ಮಿಂದ ತಪ್ಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ.
ಫಾಸ್ಟ್ ಮಾಡ್ಕೋ. ಅಲ್ಲೋಡಿ, ಹಾ ಅಲ್ಲೋಡಿ ಇಬ್ರು ಇದ್ದಾರೆ ಒಟ್ಟಿಗೆ. ಹಾ ಅಲ್ಲೋಡಿ ಇಬ್ರು ಇದ್ದಾರೆ.
ಹಾ ಅಲ್ಲಿ ನೋಡಿ ಇಬ್ರು ಇದ್ದಾರೆ.
ಇನ್ನು ನಮ್ಮಿಂದ ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಫಸ್ಟ್
ಇನ್ನು
ಇನ್ನು ನಮ್ಮಿಂದ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ.
ಇನ್ನು ನಮ್ಮಿಂದ ತಪ್ಸ್ಕೊಳ್ಳೋಕ್ ಸಾಧ್ಯನೇ ಇಲ್ಲ.
ಇನ್ನು ಜೋರಾಗಿ ಹೇಳು ಗಂಟ್ಲಿಂದ.
ಇನ್ನು ನಮ್ಮಿಂದ ತಪ್ಸ್ಕೊಳ್ಳೋಕೆ ಸಾಧ್ಯ
ಇನ್ನು ಇನ್ನು ನಮ್ಮಿಂದ ತಪ್ಪಿಸ್ಕೊಳ್ಳೋದಕ್ಕೆ
ಇನ್ನು ನಮ್ಮಿಂದ ತಪ್ಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ.
ಎದುರುಗಡೆ ನೋಡು. ಇನ್ನು ನಮ್ಮಿಂದ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ.
ಇನ್ನು ನಮ್ಮಿಂದ ತಪ್ಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ.
ಹಾ ಫಸ್ಟ್ ಹಾ ಹೇಳ್ಕೊ ಮಾಡು.
ಹಾ ಹಾ ನೋಡಿ ಅಲ್ಲಿ.
ಅದಲ್ಲ ಅದಲ್ಲ. ಹಾ
ಹಾ
ಎರಡು ಕೈ ನೋಡ್ತಾ ಇರಿ. ಹಾ
ಹಾ ನೋಡಿ ಅಲ್ಲಿ.
ಹಾ ಹಿಂಗೆ ಕಣೋ, ಹಿಂಗೆ ಬಗ್ಗೋದು. ಹಾ
ಹಾ ನೋಡಿ ಅಲ್ಲಿ ಇಬ್ರಿದ್ದಾರೆ.
ಇಬ್ರು ಇದಾರೆ.
ನೋಡಿ ಅಲ್ಲಿ ಇಬ್ರಿದ್ದಾರೆ.
ಜೋರು ಜೋರು ನೋಡಿ ಅಲ್ಲಿ ಎಕ್ಸ್ಪ್ರೆಷನ್ ನೋಡಿ, ಅಲ್ಲಿ ಇಬ್ರು ಇದಾರೆ.
ನೋಡಿ ಅಲ್ಲಿ ಇಬ್ರಿದ್ದಾರೆ.
ಹಾ ಇನ್ನು ಇನ್ನು ನಮ್ಮಿಂದ.
ಇನ್ನು ನಮ್ಮಿಂದ ತಪ್ಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ.
ಹಾ ಸಮನ್ವಯ ಬಿಡೋದು ಬೇಡ. ಒಬ್ಬೊಬ್ಬರ ಹತ್ರ ಬಿಡೋದು ಬೇಡ, ಬಿಡೋದು ಬೇಡ. ಒಬ್ಬೊಬ್ಬರ ಹತ್ರ ಐನೂರ ಒಂದು ಐನೂರ ಒಂದು ತಗೊಳ್ಳೋಣ.
ಬಿಡೋದ್ ಬೇಡ ಒಬ್ಬೊಬ್ರು ಬಿಡೋದ್ ಬೇಡ ಬಿಡೋದ್ ಬೇಡ ಒಬ್ಬೊಬ್ಬ ಇಬ್ರತ್ರನು ಐನೂರ ಒಂದು ಇಬ್ರತ್ರನು ಐನೂರ ಒಂದು ಐನೂರ ಒಂದು ಇಸ್ಕೊಳ್ಳೋಣ.
ಜೋರು ಜೋರು ಜೋರು. ಬಿಡೋದು ಬೇಡ. ಇವ್ರಿಗೆ ಇವ್ರಿಗೆ ಹೇಳಿ ಬಿಡೋದು ಬೇಡ. ಇಬ್ರ ಹತ್ರನು ಎದುರು ಎದುರುಗಡೆ ನೋಡ್ಕೊಂಡು ಹೇಳು. ಹಾ ಜೋರಾಗಿ ಹೇಳೋದನ್ನ ಫಾಸ್ಟಾಗಿ ಹೇಳು. ಬಿಡೋದು ಬೇಡ ಇಬ್ರ ಹತ್ರನು.
ಬಿಡೋದ್ ಬೇಡ. ಇಬ್ರತ್ರನು ಐನೂರ ಒಂದು ಐನೂರ ಒಂದು ದುಡ್ಡಿಸ್ಕೊಳ್ಳೋಣ.
ಷಷ್ಠಿ ಜೊತೆಗೆ ಮಧ್ಯಾಹ್ನ ಗಣೇಶನ್ಗೆ ನೈವೇದ್ಯನು ಅವ್ರ ಕೈಲಿ, ನೈವೇದ್ಯಕ್ಕೆ ದುಡ್ಡು ಅವ್ರ ಕೈಲಿ ಇಸ್ಕೊಳ್ಳೋಣ.
ಜೊತೆಗೆ ಜೊತೆಗೆ
ಜೋರು ಜೋರು. ಜೊತೆಗೆ ನೈವೇದ್ಯಕ್ಕೆ ಮಧ್ಯಾಹ್ನ ಗಣೇಶನ್ಗೆ ನೈವೇದ್ಯಕ್ಕೆ
ಮಧ್ಯಾಹ್ನ ಗಣೇಶನ್
ಜೊತೆಗೆ ಮಧ್ಯಾಹ್ನ ಗಣೇಶನ್ಗೆ ನೈವೇದ್ಯಕ್ಕೂ ದುಡ್ಡಿಸ್ಕೊಳ್ಳೋಣ.
ಜೊತೆಗೆ ಮಧ್ಯಾಹ್ನಕ್ಕೆ ಗಣೇಶಕ್ಕೆ ಗಣೇಶನ್ಗೆ ನೈವೇದ್ಯಕ್ಕೂ ದುಡ್ಡಿಸ್ಕೊಳ್ಳೋಣ.
ಜೊತೆಗೆ ಮಧ್ಯಾಹ್ನ ಗಣೇಶನ್ಗೆ
ಜೊತೆಗೆ ಮಧ್ಯಾಹ್ನ ಗಣೇಶ ಗಣೇಶನ್ಗೆ
ನೈವೇದ್ಯಕ್ಕೂ ದುಡ್ಡಿಸ್ಕೊಳ್ಳೋಣ.
ನೈವೇದ್ಯಕ್ಕೆ ದುಡ್ಡಿಸ್ಕೊಳ್ಳೋಣ.
ಹಾ ಜೊತೆಗೆ ಮಧ್ಯಾಹ್ನ ಗಣೇಶನ್ಗೆ
ಜೊತೆಗೆ ಮಧ್ಯಾಹ್ನ ಗಣೇಶಕ್ಕೆ ಗಣೇಶನ್ಗೆ
ಅನ್ನೋದು ಇದಕ್ಕೇನೆ.
ಗಣೇಶ ಪವರ್ಫುಲ್ ಅನ್ನೋದು ಇದಕ್ಕೇನೆ.
ಗಣೇಶ ಪವರ್ಫುಲ್ ಅನ್ನೋದು
ಗಣೇಶ ಪವರ್ಫುಲ್ ಅನ್ನೋದು
ಗಣೇಶ ಪವರ್ಫುಲ್ ಅನ್ನೋದು ಇದಕ್ಕೇನೆ
ಗಣೇಶ ಗಣೇಶ ಪವರ್ಫುಲ್ ಅನ್ನೋದು ಇದಕ್ಕೇನೆ.
ಇದಕ್ಕೇನೆ. ಫಸ್ಟ್ ನಿಂಗೆ ಹೇಳು.
ಹಾ ಹಾ ನೋಡಿ ಅಲ್ಲಿ ಇಬ್ರಿದ್ದಾರೆ.
ಹಾ ನೋಡಿ ಇಲ್ಲಿ ಇಬ್ರು ಇದಾರೆ.
ಹಾ ನೋಡಿ ಅಲ್ಲಿ ಇಬ್ರಿದ್ದಾರೆ.
ಇನ್ನು ನಮ್ಮಿಂದ
ಇನ್ನು ನಮ್ಮಿಂದ ತಪ್ಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ.
ಸಮನ್ವಿ ನಿಂದು ಬಿಡೋದ್ ಬೇಡ.
ಬಿಡೋದ್ ಬೇಡ. ಇಬ್ರತ್ರನು ಇಬ್ರತ್ರನು ಐನೂರ ಒಂದು ಐನೂರ ಒಂದು ದುಡ್ಡಿಸ್ಕೊಳ್ಳೋಣ.
ಒಬ್ಬೊಬ್ಬರ ಆ ಇಬ್ರ ಹತ್ರ ಓಕೆ. ನನ್ನ ನೋಡ್ಬೇಡ, ಅವ್ರಿಗೆ ಹೇಳು. ಗಣೇಶ ಪವರ್ಫುಲ್ ಅನ್ನೋದು ಜೋರ್ ಹೇಳು.
ಗಣೇಶ ಪವರ್ಫುಲ್ ಅನ್ನೋದು ಇದೆ. ಗಣೇಶ ಪವರ್ಫುಲ್ ಅನ್ನೋದು ಇದಕ್ಕೆ ಇದಕ್ಕೇನೆ.
ಇದಕ್ಕೇನೆ. ಜೈ ಜೈ ಗಣೇಶ, ಜೈ ಜೈ ಗಣೇಶ.
ಜೈ ಜೈ ಗಣೇಶ, ಜೈ ಜೈ ಗಣೇಶ.
ಇವಾಗ ನಿಂದು ಜೊತೆಗೆ ಮಧ್ಯಾಹ್ನ
ಜೊತೆಗೆ ಮಧ್ಯಾಹ್ನ ಗಣೇಶಗೆ ನೈವೇದ್ಯಕ್ಕೂ ನೈವೇದ್ಯಕ್ಕೂ ದುಡ್ಡಿಸ್ಕೊಳ್ಳೋಣ.
ನೈವೇದ್ಯಕ್ಕೆ ದುಡ್ಡಿಸ್ಕೊಳ್ಳೋಣ, ಕಾಸು ಕೊಡು.
ನೈ ನೈವೇದ್ಯಕ್ಕೆ ದುಡ್ಡಿಸ್ಕೊಳ್ಳೋಣ.
ಹಾ ಜೊತೆಗೆ ಮಧ್ಯಾಹ್ನ ಗಣೇಶನ್ಗೆ ಬಿಡಿಸಿ ಹೇಳು.
ಜೊತೆಗೆ ಮಧ್ಯಾಹ್ನ ಗಣೇಶನ್ ಗಣೇಶನ್ಗೆ ನೈವೇದ್ಯಕ್ಕೂ ದುಡ್ಡಿಸ್ಕೊಳ್ಳೋಣ.
ಇಲ್ಲಿ ತೋರ್ಸು ಗಣೇಶನ್ಗೆ ನೈ ಹಾ ಆತರ ಆರಾಮಾಗಿ ಹೇಳು. ರೆಡಿ. ಒಬ್ಬೊಬ್ಬರದ್ದು ಹೇಳಿ ಮಾನಿಟರ್.
ಗಣೇಶ ಇನ್ನೊಂದ್ಸರಿ ಗಣೇಶ ಬಂದ ಕಾಯಿ ಕಡುಬು ತಿಂದ.
ಗಣೇಶ ಗಣೇಶ ಬಂದ ಕಾಯಿ ಕಡುಬು ತಿಂದ.
ಚಿಕ್ಕೆರೆಯಲ್ಲಿ ಬಿದ್ದ ನೀವೆಲ್ಲ ಜಾಸ್ತಿ ಮಾಡ್ಬಾರ್ದು, ನಾನು ಇವ್ನು ಹೇಳ್ತೇನೆ.
ಚಿಕ್ಕ
ಚಿಕ್ಕೆರೆಯಲ್ಲಿ ಬಿದ್ದ
ಚಿಕ್ಕೆಲೆ ಬಿದ್ದ
ದೊಡ್ಡ ಕೆರೆಯಲ್ಲಿ ಎದ್ದ,
ಗಣೇಶ ಬಂದ ಎಲ್ರು.
ಗಣೇಶ ಬಂದ.
ಹಾ, ಅಷ್ಟು ಹೇಳ್ಬೇಕು. ಓಕೆ, ಎಷ್ಟೋ ಹೇಳ್ಬಾರ್ದು ಪುಟ್ಟ, ಎಷ್ಟು ಹೇಳ್ತೀನಿ ಅಷ್ಟೇ ಮಾಡ್ಬೇಕು ಅಲ್ವಾ? ಊಟ ಎಷ್ಟು ಕೊಡು ಅಂತ ಎಷ್ಟು ಬಡಿಸಿದ್ರೆ ಏನಾಗುತ್ತೆ? ಅಸಹ್ಯ ಆಗ್ಬಿಡುತ್ತೆ. ಓಕೆ, ಅಷ್ಟೇ. ಇನ್ನೊಂದ್ಸರಿ ಮಾಡಿ ಮಾಡಿ. ಹಾ, ನಿಮಗೆ ಅರ್ಥ ಆಗ್ತಿದೆ ಬಿಡಿ. ಚಿಕ್ಕೆರೆಯಲ್ಲಿ ಬಿದ್ದ ದೊಡ್ಡ ಕೆರೆಯಲ್ಲಿ ಎದ್ದ.
ದೊಡ್ಡ ಕೆರೆಯಲ್ಲಿ ಎದ್ದ,
ಸ್ವಲ್ಪ ಕಾಮಿಡಿ ತಗೊಳ್ಳಿ ಅನ್ನೋಕು. ದೊಡ್ಡ ಕೆರೆಯಲ್ಲಿ ಎದ್ದ ಅಂತ ಮಕ್ಕಳಿಗೆ.
ದೊಡ್ಡ ಕೆರೆಯಲ್ಲಿ ಎದ್ದ,
ಆಕ್ಷನ್.
ಗಣೇಶ ಬಂದ ಕಾಯಿ ಕಡುಬು ತಿಂದ.
ಬನ್ನಿ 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 ಫಾಸ್ಟ್.
ಚಿಕ್ಕೆಲೆ ಬಿದ್ದ ದೊಡ್ಡ ಕೆರೆಲೆದ್ದ.
ಇಲ್ಲ, ಇನ್ನೊಂದ್ಸರಿ ಹೇಳಿ. ಗಣೇಶ ಬಂದ ಹೇಳ್ಬೇಕು.
ಗಣೇಶ ಗಣೇಶ ಬಂದ ಕಾಯಿ ಕಡುಬು ತಿಂದ.
ಅಲ್ಲೇ ನಿಂತ್ಕೊಂಡು ಹೇಳ್ರಪ್ಪ. ಗಣೇಶ ಬಂದ,
ಚಿಕ್ಕೆಲೆ ಬಿದ್ದ
ದೊಡ್ಡ ಕೆರೆಯಲ್ಲಿ ಎದ್ದ,
ಗಣೇಶ ಬಂದ.
ಗಣೇಶ ಬಂದ.
ಹಾ, ರೆಡಿ. ನೀನು ಸ್ವಲ್ಪ ಆಕ್ಟಿಂಗ್ ಮಾಡೋ. ಯಾಕೆ ನೀವು ಓವರ್ ಆಕ್ಟಿಂಗ್ ಮಾಡೋ? ಚಿಕ್ಕೆರೆಯಲ್ಲಿ ಅವ್ರು ಹೇಳುವಾಗ ನೀನು ಫಸ್ಟ್ ನೀನೇ ತಗೋಬೇಕು. ಹಾ, ಪಾಠ ಹೇಳೋದನ್ನ ಚಿಕ್ಕೆರೆಯಲ್ಲಿ ಬಿದ್ದ.
ಚಿಕ್ಕೆಲೆ ಚಿಕ್
ದೊಡ್ಡ ಕೆರೆಯಲ್ಲಿ ಎದ್ದ,
ಹಾ, ಹೇಳು ಹೇಳು.
ಚಿಕ್ಕೆಲೆ ಬಿದ್ದ
ವಾಯ್ಸ್ ವಾಯ್ಸ್ ಮಾಡ್ಬೇಕು.
ದೊಡ್ಡ ಕೆರೆಯಲ್ಲಿ ಎದ್ದ,
ವಾಯ್ಸ್ ಮಾಡು. ಚಿಕ್ಕೆರೆಯಲ್ಲಿ ಒಂಥರ ಎಕ್ಸೈಟಿಂಗ್ ವಾಯ್ಸ್ ಹೇಳು.
ಚಿಕ್ಕೆಲೆ ಬಿದ್ದ ಚಿಕ್ಕೆಲೆ ಬಿದ್ದ
ಫಾಸ್ಟ್ ಫಾಸ್ಟ್ ಮಾಡ್ಕೊ ಅದನ್ನ. ಇನ್ನೂ ಫಾಸ್ಟ್ ಮಾಡ್ಕೊ. ಚಿಕ್ಕೆರೆಯಲ್ಲಿ ಬಿದ್ದ ಎನರ್ಜಿ.
ಚಿಕ್ಕೆಲೆ ಬಿದ್ದ.
ಹಾ ಹಾ, ಆ ಥರ energy energy.
ದೊಡ್ಡ ಕೆರೆಯಲ್ಲಿ ಎದ್ದ.
Ready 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 ಹೋಗಿ. ಇಲ್ಲಿ ಬಂದಲ್ಲಿ ಇನ್ನೊಂದ್ಸಲ ಹೇಳ್ಬೇಕಾ? ಫಾಸ್ಟ್ ಆಗಿ ಹೇಳು. ತಪ್ಪೇ, ಅದು ಏನ್ ಮಾಡೋದು, ಚಿಕ್ಕ ಮಕ್ಕಳಲ್ವಾ?
ತಪ್ಪೆ ಅದೇ ಏನ್ ಮಾಡೋದು, ಚಿಕ್ಕ ಮಕ್ಳಲ್ವಾ? ಇವರಿಬ್ರು ಗಣೇಶ, ಇವರಿಬ್ರು ಗೌರಿ.
ಅದನ್ನ ಫಾಸ್ಟ್ ಮಾಡ್ಕೊ. ಇವ್ರಿಬ್ರು ಗಣೇಶ, ಇವ್ರಿಬ್ರು ಗೌರಿ. ಎನರ್ಜಿ ತಗೋ.
ಇವರಿಬ್ರು ಗಣೇಶ, ಇವರಿಬ್ರು ಗೌರಿ.
ಮತ್ತೆ ಹೇಳು.
ಇವರಿಬ್ರು ಗಣೇಶ, ಇವರಿಬ್ರು ಗೌರಿ.
ಹಾ, ಗೌರಿ. ಹಾಗೆಲ್ಲ ಮಾತಾಡಬಾರ್ದು ಗುರು.
ಹಾಗೆಲ್ಲ ಮಾತಾಡ್ಬಾರ್ದು ಗುರು,
ನನ್ ಎಳಿಬೇಡ, ಅಲ್ಲಿ ಫಾಸ್ಟ್ ಬರುತ್ತೆ, ನೀವು ಇಲ್ಲಿ ಫಾಸ್ಟ್ ಮಾಡ್ಕೊ ಕಾಮಿಡಿ. ಹಾಗೆಲ್ಲ ಹಾಗೆಲ್ಲ ಮಾತಾಡಬಾರ್ದು ಗುರು.
ಹಾಗೆಲ್ಲ ಮಾತಾಡ್ಬಾರ್ದು ಗುರು.
ಹಾ, ಹೇಳ್ಕೊ ಇನ್ನೊಂದ್ಸರಿ. ನಿಮ್ದೆ ಫಸ್ಟ್.
ಗಣೇಶ ಹಬ್ಬ ಆಗಿ ಒಂದ್ ಅಲ್ಲ ಕಣೋ, ಗಣೇಶ ಹಬ್ಬ ಆಗಿ ಒಂದ್ ತಿಂಗಳಾಯ್ತು.
ಅಲ್ಲ ಕಣ, ಅದು ಇನ್ನು ಗಣೇಶ ಕಲೆಕ್ಷನ್ ಅಂತ ಪ್ರಾಣ ತಿಂತಿದ್ರಲ್ಲ.
ಇನ್ನು ಗಣೇಶ ಕಲೆಕ್ಷನ್ ಅಂತ ಬಂದು ಪ್ರಾಣ ತಿಂತದಿರಲ್ವ?
ಬಂದಿಯಲ್ಲ ಬಂದು.
ಬಂದು ಇನ್ನು ಗಣೇಶ ಕಲೆಕ್ಷನ್ ಅಂತ ಬಂದು ಪ್ರಾಣ ತಿಂತದಿರಲ್ರೋ?
ತಪ್ಪೇನು ತಪ್ಪಲ್ ಬೇಡ್ರೋ?
ತಪ್ಪಲ್ವೇನ್ರೋ?
ತಪ್ಪೇ, ಅದೇನ್ ಮಾಡೋದು?
ಹಾ, ತಪ್ಪೆ ಅದೇ ಏನ್ ಮಾಡೋದು, ಚಿಕ್ಕ ಚಿಕ್ಕ ಮಕ್ಳು ಗೊತ್ತಾಗಲ್ಲ.
ಹಾ, ಹಾಗೆಲ್ಲ ಮಾತಾಡಬಾರ್ದು ಗುರು.
ಇವರಿಬ್ರು ಗಣೇಶ, ಇವರಿಬ್ರು ಗೌರಿ. ಹಂಗೆಲ್ಲ ಮಾತಾಡ್ಬಾರ್ದು ಗುರು.
ನೀವು ಅವಾಗ ನೋಡೋಣ.
ಆ
ಹಾ, ಆ ಥರ ಹಾಗೆ ಎಳಿಬೇಡಿ.
ಆ ಆ
ರಾ ಕಾಮಿಡಿ. ಹಾ ಹಾ, ಕಾಮಿಡಿ ರಾಗ ಇಲ್ಲ. ರೆಡಿ.
ರೋಲಿಂಗ್.
ಗಣೇಶ ಹಬ್ಬ ಮುಗ್ದಿ ಒಂದ್ ತಿಂಗಳಾಯ್ತಲ್ರೋ?
ಮುಗ್ದಿ ಅಲ್ಲ, ಮುಗ್ದು.
ಮುಗ್ದು ಅಲ್ರೋ?
ಹಾ,
ಆದ್ರೂ ಬಂದಿದ್ದೀರಾ collection.
ready Ready ready. Action.
ಆದ್ರೂ
ಆದ್ರೂ ಕಲೆಕ್ಷನ್ಗೆ ಅಂತ ಬಂದಿದ್ದೀರಲ್ಲ.
ಗಣೇಶ ಹಬ್ಬ ಮುಗ್ದಿ ಒಂದ್ ತಿಂಗಳಾಯ್ತಲ್ ಮುಗ್ದು.
ಮುಗ್ದಿ ಅಲ್ಲಪ್ಪ, ಮುಗ್ದು. ಹಾ, ಮುಗ್ದಿ ಅಂತ ಇಲ್ಲ. ಆಕ್ಷನ್.
ಏನ್ರೋ ಗಣೇಶ ಹಬ್ಬ ಮುಗ್ದು ಇಲ್ಲ,
ರೆಡಿ ರೆಡಿ. ಡೌಟು ಏನಿಲ್ಲ, ಕ್ಯಾಮ್ರಾ ಗೊತ್ತಾಗತ್ತೆ ಅಂದ್ರೆ. ರೆಡಿ, ನೋಡ್ತಾ ಇರಿ.
ಹಬ್ಬ ಮುಗ್ದಿ ಒಂದ್ ತಿಂಗಳಾಯ್ತು ಮುಗ್ದು ಅಂತ ಬಂದ್ ತಲೆ ತಿಂತೀರಲ್ರೋ?
ಮುಗ್ದಿ ಅಲ್ಲಪ್ಪ, ಮುಗ್ದು. ತಪ್ಪೇಲ್ವ? ತಪ್.
ತಪ್ಪಲ್ವೇನ್ರೋ?
ಹಾ, ರೆಡಿ.
ವಿಘ್ನ ವಿನಾಶನಕ್ಕೆ
ವಿಗ್ ವಿಘ್ನ ವಿನಾಯಕನಿಗೆ ಅಥವಾ ವಿಘ್ನ ವಿನಾಶಕನಿಗೆ
ವಿಘ್ನ ವಿನಾಶನ ನಾಶಕ್ಕೆ ಏನ್ ಸರ್ ನೀವು
ನಾಶಕ. ಏನ್ ಸರ್ ನೀವು? ವಿಘ್ನ ವಿನಾಶಕನಿಗೆ
ವಿಘ್ನ ವಿನಾಶನಕ್ಕೆ ನಾಶನಕ್ಕೆ
ನಾಶಕನಿಗೆ ನಾಶಕ ನಿಗೆ ವಿಘ್ನ ವಿನಾಶಕನಿಗೆ
ನಾಶಕ ನಿಗೆ ವಿಘ್ನ ವಿ ನಾಶಕಕ್ಕೆ ನಾಶಕಕ್ಕೆ ನಾಶ ನಾಶಕ ನಿಗೆ
ನಾಶಕ ನಾಶಕ ನಾಶಕನಿಗೆ ನಿಗೆ ವಿಘ್ನ ವಿನಾಶಕನಿಗೆ
ವಿಘ್ನ ವಿನಾಶಕನಿಗೆ ನಾಶಕ ನನಗೆ ನಿಗೆ ಬೈತಿದ್ದೀರಲ್ಲ, ಏನ್ ಸರ್ ನೀವು?
ನಾಶಕ ನಿಗೆ ನಿಗೆ ಬೈತಿದ್ದೀರಲ್ಲ, ಏನ್ ಸರ್ ನೀವು? ಗಣೇಶನ್ಗೆ ಬೈತಿದ್.
ಇವನಂದೆ
ಇವನಿಲ್ದೆ
ಡಬಲ್ ಡಬಲ್ ಕೊಡ್ತಾನಂತೆ
ಎಷ್ಟು ಕ್ಲೀನಾಗಿ ಹೇಳೋ, ಕ್ಲೀನಾಗಿ ಹೇಳು.
ಸರ್. ದೇವ್ರಿಗೆ ಎಷ್ಟು ಕೊಡ್ತೀರ ಕೊಡ್ತೀರೋ ಎಷ್ಟು ಕೊಡ್ತೀರೋ ಅದು
ಕೊಡ್ತೀರೋ?
ನಾವೇನ್ ಪಾರ್ಟಿನ ಮಾಡ್ತೀವಿ, ಗಣೇಶ ಅಂತ ಆಡ್ತೀವಪ್ಪ.
ಹಾ ಹೇಳು ಬಂಗಾರ ಒಂದ್ಸಲ. ನಾವು ಭಾರತೀಯರು,
ನಾವು ಭಾರತೀಯರು.
ನಮ್ಮ ಸಂಸ್ಕೃತಿ.
ನನ್ಗೆ ಅದು
ಹಾ ಹೇಳ್ತೀಯ ನೀನು, ನೀನು ಹೇಳ್ತೀಯ. ಒಂದು ಬೇಕಾದ್ರೆ ಒಂದು ಹತ್ತು ಸಾರಿ ಹೇಳ್ತೀನಿ, ನೀನು ಹೇಳ್ತೀಯ. ಸ್ಟೇಟಸ್ ಹಾಕ್ತೀನಿ ನೀನು. ಆ ಹೇಳ್ಕೊ. ಆ ನೋಡ್ ಸರ್, ನಾವು ಭಾರತೀಯರು,
ಸರ್, ನಾವು ಭಾರತೀಯರು.
ನಮ್ಮ ಸಂಸ್ಕೃತಿ ಉಳಿಬೇಕು ಅಂದ್ರೆ
ನಮ್ಮ ಸಂಸ್ಕೃತಿ ಉಳಿಬೇಕಂದ್ರೆ
ನಿಮ್ಮಂತವ್ರು ಅಥವಾ ನೀವೆಲ್ಲ ಒಳ್ಳೆ ಮನಸ್ಸಿಂದ ನೀವೆಲ್ಲ
ನೀವಂತ ನೀವೆಲ್ಲ ಒಳ್ಳೆ ಮನಸ್ಸಿಂದ
ನಮ್ ನಮ್ಗೆ ಸಹಾಯ ಮಾಡ್ಬೇಕು.
ನಮ್ಗೆ ಸಹಾಯ ಮಾಡ್ಬೇಕು.
ಇನ್ನೊಂದ್ಸರಿ ಹೇಳ್ಬಿಟ್ಟ?
ನೀ ನೀವು
ಹಾ ಓಕೆ, ಇನ್ನೊಂದ್ಸಲ ಹೇಳು. ನೀವು ಒಳ್ಳೆ ಮನಸ್ಸಿನಿಂದ. ಓಕೆ, ಚೆನ್ನಾಗಿ ಹೇಳು, ಪರವಾಗಿಲ್ಲ, ಎಷ್ಟಾರ ಸೈಕಲ್ ನೋಡಿ.
ನಿನ್ನ ಹೆಸರೇನು?
ನೀವು ಒಳ್ಳೆ ಮನಸ್ಸಿನಿಂದ ನಮ್ಗೆಲ್ಲ ಸಹಾಯ ಮಾಡ್ಬೇಕು.
ಸ್ವಲ್ಪ ಈ ಕಡೆ ಬರು. ಹಾಂ, ಅಲ್ಲೇ
ಹತ್ರ ಕೇಳಿ ಕೂಡಿ ಕೂಡಿ ಇಕ್ಕಿರ್ತಾಳೆ,
ಹ್ಮ್ ಖುಷಿಯಾಗಿ ಕೂಡಿ ಕೂಡಿ ಇಟ್ಟಿರ್ತಾರೆ. ಸ್ವಲ್ಪ ಚೇಂಜಸ್ ಮಾಡಿ ಆಕ್ಟಿಂಗು
ಕೂಡಿ ಕೂಡಿ ಇಕ್ಕಿರ್ತಾಳೆ, ಇಟ್ಟಿರ್ತಾಳೆ ಅಲ್ವಾ ಗುರು?
ಇಟ್ಟಿರ್ತಾರೆ ಅಲ್ವಾ ಗುರು? ಹೌದಣ್ಣ.
ಆ ಹೌದೌದಣ್ಣ, ನಿಂತಾರ
ನಿಂತರ ಅಲ್ಲಿ ಇಲ್ಲೆಲ್ಲ ಕೂಡಿಟ್ಟಿರ್ತಾರೆ, ಅಲ್ಲಿ ಇಲ್ಲೆಲ್ಲ ಕೂಡಿಟ್ಟಿರ್ತಾರೆ,
ಅಲ್ಲಿ ಇಲ್ಲೆಲ್ಲ ಕೂಡಿರ್ತಾರೆ ಕೂಡಿಟ್ಟಿರ್ತಾರೆ.
ಕೂಡಿಟ್ಟಿರ್ತಾರೆ. ನೀವೆಲ್ಲ ನಗ್ತೀರಾ?
ಆಯ್ತು, ಕೇಳಿದ್ರೆ ವರ ಕೊಡ್ತಾನ?
ಕೇಳಿದ್ರೆ ಹೊರ ಕೊಡ್ತಾನ ಅಲ್ಲ, ಡೌಟ್ ಇದೆಲ್ಲ ಹಿಂಗ ಹಿಂಗ್ ಅನ್ಬೇಡಿ, ಅದು ಹಂಗಲ್ಲ.
ಕೇಳಿದ್ರೆ ವರ ಕೊಡ್ತಾನ?
ಕೇಳಿದ್ರೆ ವರ ಕೊಡ್ತಾನ ಎಲ್ಲ ಡೌಟು.
ಕೇಳಿದ್ರೆ ವರ ಕೊಡ್ತಾನ?
ಹಾ, ನನ್ ಕೆಲ್ಸ ಏನಾದ್ರು ಆದ್ರೆ ಐನೂರು ಕೊಡ್ತೀನಿ, ಆ ಥರ ಡೌಟ್ ಅಲ್ಲಿ.
ನನ್ನ ಕೆಲಸ ಏನಾದ್ರು ಆದ್ರೆ ಐದ್ ಸಾವಿರದ ಒಂದ್ ರೂಪಾಯಿ ಕೊಡ್ತೀನಿ.
ಫಸ್ಟ್ ಇವ್ರ ಇವ್ರ ಆಸೆನ ನೆರವೇರ್ಸಪ್ಪ.
ಇವರು ಆಸೆನ ನೆರವೇರ್ಸಪ್ಪ.
ಹಾ ಅಷ್ಟೇ, ಪ್ರಾಕ್ಟೀಸ್ ಮಾಡ್ಕೋ. ಹಾ ಲಾಟ್ರಿ ಗಣೇಶ, ಇವ್ರ ಆಸೆನ ನೆರವೇರ್ಸಪ್ಪ,
ಲಾಟ್ರಿ ಗಣೇಶ, ಇವಳ ಆಸೆನ ನೆನ್ಸಪ್ಪ, ನೆರವೇರ್ಸಪ್ಪ.
ನೆರವೇರ್ಸಪ್ಪ. ಹಾ ನೆರವೇರ್ಸಪ್ಪ. ಅವ ಷಷ್ಠಿ ಪ್ಲೀಸ್,
ಗಣೇಶ ಹೆಂಗಾದ್ರು ಮಾ
ಇವ್ರ ಆಸೆನ ನೆರವೇರ್ಸು. ಕೈಯೇ ನೋಡ್ಲಿ, ಆಕ್ಷನ್.
ಲಾಟ್ರಿ ಹೆಂಗಾದ್ರು ಮಾಡಿ.
ಇವ್ರ ಆಸೆನ ಹೇಳ್ಕೊ,
ಲಾಟ್ರಿ ಹೆಂಗಾದ್ರು ಮಾಡಿ.
ಇವ್ರ ಆಸೆನ, ಇವ್ರ ಆಸೆನ ಇಲ್ಲಿ ನೋಡೋ, ಪ್ರಾಕ್ಟೀಸ್.
ಇವ್ರ ಆಸೆನ ಆ ಲಾಟ್ರಿ ಹೆಂಗಾದ್ರು ಮಾಡಿ.
ಇವ್ರ ಆಸೆನ
ಇವ್ರ ಆಸೆನ
ಹೆಂಗಾದ್ರೂ ಮಾಡಿ.
ಹೆಂಗಾದ್ರು ಮಾಡಿ.
ಇವ್ರ ಆಸೆನಾ ಇಲ್ಲಿ ನೋಡು, ಇಲ್ಲಿ
ಇವ್ರ ಆಸೆನ ಇವ್ರ ಹೆಂಗಾದ್ರು ಮಾಡಿ.
ಇವ್ರ ಆಸೆನ ನನ್ನ ನೋಡ್ಬೇಡ, ಕೈನೇ ನೋಡಿ ಇಲ್ಲಿ.
ಇವ್ರ ಆಸೆನ ಲಾಟ್ರಿ. ಆ ಲಾಟ್ರಿ ಹೆಂಗಾದ್ರು ಮಾಡಿ.
ಹೆಂಗಾದ್ರೂ ಮಾಡಿ ಇವ್ರ ಆಸೆನ.
ಇವ್ರ ಆಸೆನ ನೆರವೇರ್ಸು.
ಹಾ ಇನ್ನೊಂದ್ಸರಿ ಹೇಳು, ಹೇಳು. ಹಾ ಲಾಟ್ ಹೇಳು.
ಆ ಲಾಟ್ರಿ ಹೆಂಗಾದ್ರು ಮಾಡಿ.
ಹೆಂಗಾದ್ರೂ ಮಾಡಿ
ಆ ಇವ್ರ ಆಸೆ.
ಬೇಕು.
ರೋಲಿಂಗ್
ಸ್ವಲ್ಪ ಇಳಿಸಿ ಅನುಪು ಗಣೇಶನ, ಗಣೇಶನ ಇಳಿಸಿ ಇವಾಗ ಶಾರ್ಟಿಗೆ ತನ್ನಿ. ಆಕ್ಷನ್. ನೀವು ನನ್ ನನ್ನನ್ನು ನೋಡಿದ್ರೆ ಆಕ್ಷನ್ಗೆ ಹೆಂಗ್ ಕಟ್ ಮಾಡೋದು ಅಲ್ಲಿ ನೋಡ್ತಾ ಇರಿ ಎದುರುಗಡೆ.
ನಾನು ನಿಮ್ಮನ್ನ ನೋಡೇ ಇಲ್ಲ ಅಕ್ಕ.
ಸರ್ ಅದು ಕ್ಯಾಮ್ರಾದಲ್ಲಿ ತೋರಿಸಿ ಸರ್ ಒಂದ್ಸಲ.
ರೆಡಿ. ಇವಾಗ.
Thank you sir, ಕೆಲಸ ಸಿಕ್ತು.
ಜೈ ಜೈ ಗಣೇಶ.
ಹಾ, ರೆಡಿ ಸರ್. ಫೋನ್ ಬರ್ ಹಾ, ಬರ್ತಿದ್ಯಾ?
ಇಲ್ಲ, ಯಾವ್ದೋ ಫೋನ್.
ಹಾ, ಎತ್ಬಿಟ್ಟು.
ನಮ್ಮ ಅಪ್ಪನೇ ವಿಡಿಯೋ ಕಾಲ್ ಮಾಡ್ತಾರೆ.
ಹಲೋ. ಹೌದಾ? ಮಾಡಿ ಮಾಡಿ. ಗಣೇಶನ್ ತೋರಿಸಿ.
ಹೇಳೋ. ಹಾ.
ನಮಸ್ಕಾರ ನಮಸ್ಕಾರ. ಹಾ, ನಾನ್ ನೋಡಿ ಇವನ ಆಶೀರ್ವಾದ
ಓಕೆ ಮೇಡಮ್, ಚೆನ್ನಾಗಿ ಮಾಡ್ತದನ?
ಸರ್. ಸುಮ್ನೆ ಹೇಳ್ಬೇಡ ಹೇಳ್ಬೇಡ ಅಂತಿದ್ದಾರೆ ಸರ್. ಸ್ವಲ್ಪ ಕನ್ನಡ ಬರ್ದಿರೋರ್ ತರ ಆಡ್ತಾರೆ ಸರ್.
ಅಯ್ಯ, ಎಲ್ಲ ಬರ್ತದೆ, ಚೆನ್ನಾಗ್ ಬರ್ತದೆ. ಕನ್ನಡ ಯಾಕೆ ಬರಲ್ಲ?
ಹಾ, ನೋಡಿ ಸರ್, ಸ್ವಲ್ಪ ಹೇಳಿ ಸರ್.